ನಮಸ್ಕಾರ ಸ್ನೇಹಿತರೆ, Parva ಟಿವಿಗೆ ಸ್ವಾಗತ. ನಾನು ಮಾದರಳ್ಳಿ ರಾಜು. ಸ್ನೇಹಿತರೆ, ಕಿರುಗಾವಲು ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಚನ್ನಪಿಳ್ಳೆಕೊಪ್ಪಲು ಗ್ರಾಮದ ಮಹಾದೇವ ಅನ್ನೋ ವ್ಯಕ್ತಿಗೆ ಅಲ್ಲಿಯ ಪಿ ಎಸ್ ಐ ರವಿಕುಮಾರ್ ಅನ್ನೋರು ದರ್ಪ ಪ್ರದರ್ಶನ ಮಾಡಿ ಅವ್ರಿಗೆ ಇವತ್ತಿಗೂ ಕೂಡ ತುಂಬ ಇಕ್ಕಟ್ಟಿಗೆ ಸಿಲುಕಿಸಿರುವಂಥ ವಿಚಾರವನ್ನು ನಾನು ಈ ಹಿಂದಿನ ಸಂಚಿಕೆಯಲ್ಲಿ ಮಾತನಾಡಿದ್ದೆ. ರವಿಕುಮಾರ್ ಅವರು ಘಟನೆ ನಡೆದಂಥ ಸಂದರ್ಭದಲ್ಲಿ ನಂತರ ರಜಾ ಹಾಕಿ ಹೋಗಿದ್ದಾರೆ. ಆ ಮಹಾದೇವು ಅವ್ರನ್ನ ಅವರ ಬೈಕನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಕಾನೂನು ಪ್ರಕಾರ ಒಂದು ಬೈಕ್ ಆಗಲಿ ಇನ್ನೊಂದಾಗಲಿ ವಶಪಡಿಸ್ಕೊಂಡ ನಂತರ ಅದನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು. ಅಂದರೆ ಆ ಯಾರು ಆಪಾದಿತ ವ್ಯಕ್ತಿ ಇರ್ತಾನೆ ಆತನ ವಿರುದ್ಧ ಒಂದು ಎಫ್ ಐ ಆರ್ ಅಥವಾ ಇನ್ನೊಂದು ಏನೋ ಒಂದು ಪ್ರಕರಣ ಇದೆ, ಡಿ ಡಿ ಅಂತ ಹೇಳ್ತಾರೆ, ಅಂದರೆ ಕುಡಿದು ವಾಹನ ಚಲಾಯಿಸ್ತಿದ್ರು ಅಂತ ಹೇಳಿ ಕೋರ್ಟ್ಗೆ ಎಫ್ ಐ ಆರ್ನ ಮಾಡಿ ಅಥವಾ ಅದಕ್ಕೆ ಅದು ಸಂಬಂಧಪಟ್ಟಂತೆ ಏನು ಪ್ರಕರಣ ಇರುತ್ತೆ ಅದನ್ನು ದಾಖಲಿಸಿ ಆ ವ್ಯಕ್ತಿ ದಂಡವನ್ನು ಕಟ್ಟಿ ವಾಹನವನ್ನು ಬಿಡಿಸ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಬೇಕು. ಆದರೆ ಇನ್ನೂ ಕೂಡ ಈಗ ಆಲ್ರೆಡಿ ಮೂರು ದಿನ ಆಗಿದೆ ಘಟನೆ ನಡೆದು, ಆ ವ್ಯಕ್ತಿಗೆ ವಾಹನವನ್ನು ಬಿಡಿಸ್ಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಅವಕಾಶವನ್ನು ಕಿರುಗಾವಲು ಪೊಲೀಸರು ಮಾಡಿಕೊಟ್ಟಿಲ್ಲ. ಹಾಗಾಗಿ ಒಬ್ಬ ರೈತ, ಒಬ್ಬ ಹೂ ಬೆಳೆಗಾರ ಆ್ಯಕ್ಚುಲಿ ಅವರು, ಜೊತೆಗೆ ಆ ಗ್ರಾಮದ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಕೂಡ, ಅವರು ಈಗ ತುಂಬ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತನ್ನ ವಾಹನವನ್ನು ಬಿಡಿಸ್ಕೊಳ್ಬೇಕಂದ್ರೆ ಯಾವ ರೀತಿ ಮಾಡಬೇಕು ಅನ್ನೋದು ದಿಕ್ಕು ತೋಚದೆ ಪರದಾಡುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಸಿಬ್ಬಂದಿ ಹೇಳ್ತಾರಂತೆ, ನಮ್ಮ ಪಿ ಎಸ್ ಐ ಅವರು ರಜಾದಲ್ಲಿ ರಜಾದಲ್ಲಿದ್ದಾರೆ, ಅವ್ರು ಬಂದ ಮೇಲೆ ಬಿಡಿಸ್ಕೊಳ್ಳಿ ಅಂಥೇಳಿ. ನನಗಿದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಯಾಕೆ ಅಂತ ಅಂದರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ಜಿಲ್ಲಾ ಪಂಚಾಯತಿ ಸಿ ಇ ಒ ಆಗಲಿ ರಜಕ್ಕೆ ತೆರಳಿದ್ರೆ ಆ ಒಂದು ಜವಾಬ್ದಾರಿನ ಪ್ರಭಾರವಾಗಿ ಅವರ ಅಧೀನ ಸಿಬ್ಬಂದಿ, ಅಂದರೆ ನೆಕ್ಸ್ಟ್ ಯಾರು ಇರ್ತಾರೆ ಅವರ ನೆಕ್ಸ್ಟ್ ಕೇಡರ್ ಇರ್ತಕ್ಕಂಥ ಅಧಿಕಾರಿಗಳು ವಹಿಸ್ಕೋತಾರೆ. ಅದೇ ರೀತಿ ಇಲ್ಲಿ ಪಿ ಎಸ್ ಐ ಆಗಿರ್ಬೋದು, ಸಿ ಪಿ ಐ ಆಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಯಾರೇ ಆದ್ರೂ ಅವರ ನೆಕ್ಸ್ಟ್ ಯಾರು ಅವರಲ್ಲಿ ಕೇಡರ್ ಇರ್ತಾರೆ ಅವ್ರಿಗೆ ಜವಾಬ್ದಾರಿನ ಕೊಟ್ಟು ಹೋಗಬೇಕು. ಆದರೆ ಈ ರವಿಕುಮಾರ್ ಅವರು ಯಾಕೆ ಈ ರೀತಿ ದಬ್ಬಾಳಿಕೆಯನ್ನು ಮಾಡ್ತಿದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಈ ಸಂಬಂಧಪಟ್ಟಂತೆ ಯಾಕೆ ಸಿ ಪಿ ಐ ಅವರಾಗಲಿ, ಮಳವಳ್ಳಿಯ ಡಿ ವೈ ಎಸ್ ಪಿ ಆಗಲಿ ಅಥವಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಲಿ ಯಾಕೆ ಗಮನ ಹರಿಸ್ತಿಲ್ಲ ಅನ್ನೋದು ನಮಗೆ ಇಲ್ಲಿ ಒಂದು ಅನುಮಾನ ಕಾಡ್ತಿದೆ. ಇಲ್ಲಿ ರವಿಕುಮಾರೇ ಪ್ರಭಾವಿ ವ್ಯಕ್ತಿನ ಅಥವಾ ಅವ್ರು ತಗೊಂಡ ನಿರ್ಧಾರನೇ ಅಂತಿಮನ? ಇಲ್ಲಿ ಜನಸಾಮಾನ್ಯರು ಯಾವ ರೀತಿ ನಡ್ಕೋಬೇಕು? ನಾನು ಆಲ್ರೆಡಿ ಹೇಳಿದ್ದೆ, ಈ ಎಮ್ ಎಲ್ ಎಗಳಿಗೆ ಯೋಗ್ಯತೆ ಇದ್ದರೆ ದಯವಿಟ್ಟು ನೀವು ನಿಮ್ಮ ಏನು ಈ ಕಾರ್ಯಾಂಗ ಇದೆ, ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು ಅಥವಾ ಇತರೆ ಇಲಾಖೆಗಳಿಗೆ ಬುದ್ಧಿ ಹೇಳಿ ಸಾರ್ವಜನಿಕರಿಗೆ ಕೆಲಸಕ್ಕೆ ಅಡ್ಡಿಯಾಗದಂತೆ, ತೊಂದರೆ ಕೊಡದಂತೆ, ದಬ್ಬಾಳಿಕೆ ಮಾಡಿದ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ನೀವು ಸೂಚನೆ ಕೊಡಿ ಅಂತ ನಾನು ಮನವಿ ಮಾಡಿದ್ದೆ. ಬಟ್ ಇವ್ರಿಗೆ ಯಾರಿಗೂ ಯೋಗ್ಯತೆ ಇಲ್ಲ ಅಂತ ಈಗ ಅವ್ರು ಒಪ್ಕೊಂಡಂತಾಗಿದೆ. ಯಾಕೆಂದರೆ ಒಬ್ಬ ಸಾಮಾನ್ಯ ರೈತನ ರೈತ ಬೈಕ್ನ ಕೊಡ್ಸೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂತಂದರೆ, ಆ ನಾ ಏನು ಈ ಮಳವಳ್ಳಿಯ ಕ್ಷೇತ್ರದ ಶಾಸಕರು ನರೇಂದ್ರ ಸ್ವಾಮಿಯವರಿದ್ದಾರೆ, ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಈಗ ಪ್ರೂವ್ ಆಗಿದೆ. ಇನ್ನೂ ಒಂದು ಮಾಹಿತಿ ಪ್ರಕಾರ ಆತ ಯಾವುದೇ ಪಕ್ಷದಲ್ಲಿ ಗುರುತಿಸ್ಕೊಂಡಿಲ್ಲ. ಆದರೆ ಸ್ವಲ್ಪ ಅಲ್ಪ ಸ್ವಲ್ಪ ಅವನಿಗೆ ಅನ್ನದಾನಿಯವರು ಪರಿಚಯ ಇದೆಯಂತೆ. ಸೊ ಮಹಾದೇವ್ ಅವ್ರ ಮೇಲೆ ಆ ಗ್ರಾಮದ ಜನತೆ ಕೆಲವರು ಯಾವ ರೀತಿ ಒತ್ತಡ ಹಾಕಿದ್ದಾರೆ ಅಂತ ಅಂದರೆ, ಪೊಲೀಸವ್ರನ್ನ ಎದುರಾಕೊಂಬೇಡ, ಮಾಧ್ಯಮದವ್ರ ಹತ್ರ ಹೋಗಿ ನೀನು ಏನೇನೋ ಹೇಳಿಬಿಟ್ಟು ಸಿಗಾಕಬೇಡ, ನಿನ್ನ ಮೇಲೆ ಇಲ್ದಿರೋದೆಲ್ಲ ಕೇಸ್ ಹಾಕ್ಬಿಟ್ಟು ಪೊಲೀಸ್ನವ್ರು ಹಂಗೆ ಮಾಡಿಬಿಡ್ತಾರೆ ಹಿಂಗೆ ಮಾಡಿಬಿಡ್ತಾರೆ ಅಂತೇಳಿ ಭಯವನ್ನು ಹುಟ್ಟಿಸ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ಪೊಲೀಸರು ಕೂಡ ನಡ್ಕೋತಿದ್ದಾರೆ. ಅವನದು ಏನೇನಿದೆ ಹುಡುಕಿ, ಅವ್ನು ಯಾರ ಜೊತೆ ಸಂಪರ್ಕದಲ್ಲಿದೆ ಹುಡುಕಿ, ಅವ್ನು ಏನೇನಾದರೂ ತಪ್ಪು ಮಾಡಿದ್ರೆ ಎಲ್ಲವನ್ನೂ ಹುಡುಕಿ ಅನ್ನೋ ರೀತಿಯಲ್ಲಿ ನಡ್ಕೋತಿದ್ದಾರೆ ಅನ್ನೋ ಮಾಹಿತಿ ಇದೆ. ಇಂಥ ದಬ್ಬಾಳಿಕೆ ದೌರ್ಜನ್ಯವನ್ನು ಪೊಲೀಸ್ ಇಲಾಖೆ ಬಿಡಬೇಕು. ನಿಮಗಿಲ್ಲಿ ಯಾರೂ ಅಧಿಕಾರನ ಹಿಂಗೆ ಮಾಡಬೇಕು, ಯಾರಾದರೂ ನಿಮ್ಮ ವಿರುದ್ಧ ತಿರುಗಿ ಬಿದ್ದರೆ ಅಥವಾ ನೀವು ಮಾಡಿದಂಥ ದೌರ್ಜನ್ಯನ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಮಟ್ಟ ಹಾಕಬೇಕು ಅನ್ನುವಂಥ ದಬ್ಬಾಳಿಕೆ ಮಾಡುವಂಥ ದುಷ್ಟತನನ ಬಿಡಬೇಕು. ಮಾಡಿ, ಯಾರ್ಯಾರು ಕಾನೂನು ಚಟ್ ವಿರುದ್ಧವಾದ ಚಟುವಟಿಕೆ ಮಾಡ್ತಿದ್ದಾರೆ ಎಲ್ಲ ನಿಮಗೆ ಗೊತ್ತಿದೆ. ನೀವು ಅವ್ರ ಹತ್ರ ಸಮಥಿಂಗ್ ಇಸ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಅವ್ರಿಗೆ ಬಿಟ್ಕೊಟ್ಟು ಇಂಥ ಅಮಾಯಕರನ್ನ ರೌಡಿ ಶೀಟರ್ಗೆ ಸೇರಿಸುವಂಥದ್ದು ಅಥವಾ ಅವ್ರ ಮೇಲೆ ಇಲ್ದಿರ್ತಕ್ಕಂಥ ಕೇಸ್ ಹಾಕಿ ಬೆದರಿಸುವಂಥದ್ದು, ವಸೂಲು ಮಾಡುವಂಥದ್ದು ಎಲ್ಲ ಮಾಡ್ತಿದ್ದೀರಿ. ಈ ಈ ದುಷ್ಕೃತಿಯನ್ನು ಬಿಡಬೇಕು. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಅದಕ್ಕಿಂತ ಹೆಚ್ಚಾಗಿ ಪ್ರಜೆಗಳ ರೊಚ್ಚಿಗೆದ್ದರೆ ನಿಮ್ಮ ಪರಿಸ್ಥಿತಿ ಇನ್ನೂ ಮಾರಕ ಆಗತ್ತೆ ಅನ್ನೋದ್ರ ಎಚ್ಚರಿಕೆ ಇರಲಿ. ಯಾಕೆಂದರೆ ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದರೆ, ಆ ಮಹಾದೇವರು ತಮ್ಮ ಗೋಳನ್ನು ಮತ್ತೆ ತೋಡ್ಕೊಂಡಿದ್ದಾರೆ. ಆ ರವಿಕುಮಾರ್ ಮತ್ತು ಅವರ ಜೊತೆಲಿದ್ದಂಥ ಮೈಸೂರಿನ ಒಬ್ಬ ಇನ್ಸ್ಪೆಕ್ಟ್ರು ಯಾವ ರೀತಿ ಹಲ್ಲೆ ಮಾಡಿದ್ರು, ಜೊತೆಗೆ ಆ ಘಟನೆಯಿಂದ ಅವರು ಎಷ್ಟು ಖಿನ್ನತೆಗೊಳಗಾಗಿದ್ದಾರೆ ಏನು ಅಂತ ಹೇಳೋದನ್ನು ಆ ಘಟನೆಯ ಬಗ್ಗೆ ಅವರೇ ಒಂದು ಮಾತನಾಡಿದ್ದಾರೆ, ನೀವು ಗಮನಿಸಿ.
ನಮಸ್ಕಾರ ಮಾದೇವ್ರೆ.
ಸರ್ ನಮಸ್ತೆ.
ಏನು ನಿಮ್ಮ ಬೈಕು ಕಿರುಗಾವಲು ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಬೈಕ್ ಕೊಟ್ರಾ?
ಹ್ಞೂ ಸರ್. ಹ್ಞೂ ಸರ್. ಸರ್ ಬೈಕ್ ಕೊಟ್ಟಿಲ್ಲ ಸರ್ ಅವರು. ಬೈಕ್ ಸರ್ ನಿನ್ನೆ ಹೋದೆ, ಬೆಳಗಿನ ಸಾಯಂಕಾಲ ಗಂಟೆ ಕುಂತು ಕುಂತು ಸಾಕಾಯಿತು. ರವಿಕುಮಾರ್ ಒಂದ್ಸತಿ ಎಲ್ಲ ಅವರ ಡ್ಯೂಟಿಗೆ ಹೋಗೋರು ಅಂತ ಒಂದು ಟ್ರಿಪ್ ಹೇಳಿದ್ರು. ಪುನಃ ಅದ್ರ ಇನ್ನೊಂದು ಅರ್ಧ ಒಂದು ಒಂದು ಗಂಟೆ ಕೇಳಿದೆ. ಪುನಃ ಐದು ಜನ ರಜೆ ಹಾಕ್ಬಿಟ್ಟು ಹೊಟ್ಟೋದ್ರಪ್ಪ, ನೆನ್ನೆ ದಿನ ಹೊಟ್ಟೋಗ್ರ ಅವರು, ಇಲ್ಲ ಅವರು ಊರಿಗೆ ಹೊಟ್ಟೋಗಿದಾರಕ್ಕಪ್ಪ ಅಂತಂದರು. ಆಯ್ತು ಸರ್ ಅಂದ್ಬಿಟ್ಟು ಬಂದೆ. ಸರ್ ಗಾಡಿನಾರು ಕೊಡಿ ಸರ್ ಅಂತ ಕೇಳಿದೆ. ಗಾಡಿಗೆ ಸ್ವಲ್ಪ ಕೋರ್ಟಲ್ಲಿ ಹೋಗಿ ನೀನು ಬಿಡ್ಸ್ಕೋಬೇಕಪ್ಪ ಅಂತಂದರು. ಸರ್ ಆಯಿತು ಸರ್, ಅದು ಅದ್ರ ನಂಬರ್ ಯಾರು ಕೊಡಿ ಸರ್, ಲಾಯರ್ ಕರ್ಕೊಬರ್ಬೇಕು ಅಂದರು. ಆಯ್ತು ಸರ್ ಕರ್ಕೊಬರ್ಮಾಬಿಟ್ಟು ಸರ್. ನಾನು ನಮಗೂ ಸ್ವಲ್ಪ ಓದಿಲ್ಲ ಏನಿಲ್ಲ, ನಾನು ಪಾಪ ನಾನೊಬ್ಬ ರೈತ ಅಲ್ವಾ, ಏನು ಓದಿ ಒಂದನೇ ಕ್ಲಾಸ್ ಓದಿಲ್ಲ, ನಿಮ್ಗೆ ಟಿ ಸಿ ಮಾರ್ಕ್ಸ್ ಕಾರ್ಡ್ ತಂದ್ಕೊಬಿಡ್ತೀನಿ ನಾನು, ಏನು ಓದಿಲ್ಲ ನಾನು, ಏಳನೇ ಕ್ಲಾಸ್ಗೆ ಹೋದೆ ಬಿಟ್ಬಿಟ್ಟೆ. ಹಿಂಗಾಗಿ ಸರ್ ಇವತ್ತು ಹೋದೆ. ಇವತ್ತು ನಮ್ಮೂರು ಯಜಮಾನ್ರುಗಳಪ್ಪ ನಮ್ಮ ಬಿಡ್ಸ್ಕೊತೀನಿ ಇರಪ್ಪ ಅಂದರು. ಹೋಗಿ ಹೋದ ನಾನು ಮಹೇಶ್ ಮಹೇಶ್ ಅಂದ್ಬಿಟ್ಟು ಅವ್ರ ಹೆಸರು ಮಹೇಶ್ ಅಂದ್ಬಿಟ್ಟು ಏನು ಮಾಡಿದ್ರು, ಒಳಗಡೆ ಬ ನಾನು ನಮ್ಮ ನಾನು ಅಧ್ಯಕ್ಷರು, ನಾನು ನಮ್ಮೂರ ಸ್ಕೂಲ್ ಮಕ್ಕಳಿಗೆ ಅಧ್ಯಕ್ಷರಾಗಿದ್ದೇನೆ, ಸ್ಕೂಲ್ಗೆ ಅಧ್ಯಕ್ಷರಾಗಿದ್ದೇನೆ, S M ಅಧ್ಯಕ್ಷರಾಗಿದ್ದೇನೆ.
S D M C.
ಅಧ್ಯಕ್ಷರಾಗಿ ಹೋದೆ. ನಮ್ಮ ಮಾಸ್ಟ್ರು ಹೆಡ್ ಮಾಸ್ಟ್ರು ನಡೆಯಪ್ಪ ನಾನು ಬರ್ತೀನಿ, ನೀನು ತಪ್ಪ ಆತ ಮನಸ್ಸಿನಲ್ಲ ನೀನು, ನಾನು ಮೂರು ವರ್ಷ ನೋಡ್ತೀಯಲ್ಲ ನಿಮ್ಮ ನಡೆಯಪ್ಪ ಅಂದು ಹೋದ್ನು. ಹೋದಾಗ ಏನು ಮಾಡಿದ್ಮೋ, ಸರ್ ಇಲ್ಲ ಸರ್ ಗಾಡಿ ಕೊಡೋಲ್ಲ, ಏನೋ ರೋಪ್ ಹಾಕ್ತೀಯ ನೀನು, ಏನೋ ಮಾತಾಡ್ತೀನಿ ನೀನು ಅಂತ ಅಂದರು ಸರ್ ಅಲ್ಲಿ ಒಳಗಡೆ. ನಾನು ಅದಕ್ಕೂ ಮಾತಾಡಿಲ್ಲ, ಬಿಡಪ್ಪ ಆಯ್ತು ಸರ್ ತಪ್ಪಾಯ್ತು ಅಂತ ತಲ್ಪಕ್ಕ ನಿಂತ್ಕೊಂಡೆ.
ಇಷ್ಟಕ್ಕೆ ಸರ್ ಈಗ ಗಾಡಿ ಅವರು ಗಾಡಿನ ಇದು ಇನ್ನು ಎಷ್ಟು ಸರ್ ಇನ್ನೂ ಮೂರು ಜನ ಹೇಳಿದ್ರು ಅವ್ರು. ಇನ್ನೂ ಮೂರು ಹೊಡಪ್ಪ ಮೂರು ಜನ ಗಾಡಿ ಕೊಡೋದ ನಾನು ಅಂದರೆ ಗಾಡಿ ಅಂದರೆ ಅವ್ರು ಬಂದ್ಮೇಲೆ ಗಾಡಿ ಬಿಡ್ಸ್ಕೊಬೇಕು ನೀನು, ಅವ್ರು ಗಾಡಿ ಕೊಡ್ಬೇಡ ಅಂತ ಹೇಳ್ಬಿಟ್ರದ ಹೇಳ್ಬಿಟ್ರಕಪ್ಪ ಅವರು ಅಂತಂದ್ರು. ಆಯ್ತು ಸರ್ ಅಂದ್ಬಿಟ್ಟು ನಮ್ಮ ಪಾಟ್ ಬಂದ್ಬಿಟ್ಟೆ ಸರ್. ಇಲ್ಲಿ ಸ್ಟಾಪ್ ಆಗೋದು ಇನ್ನೂ ಯಾವುದು ಮಾಹಿತಿ ಇಲ್ಲ. ನನ್ನ ಗಾಡಿ ಇನ್ನೂ ಅವರು ಒಟ್ಟಲ್ಲಿ ಫೋಟೋ ಬಿಡ್ಸ್ಕೊಂತ ಹೇಳಿದ್ದಾರೆ ಸರ್. ಸರ್ ನನಗೆ ಏನಂತಾರೆ ಒಳಗಡೆ ಹೋಗಿ ನಮ್ಮೂರು ಯಜಮಾನ್ರುಗಳು ಅಷ್ಟೆಷ್ಟು ದುಡ್ಡು ಕೊಟ್ಬಿಡಮ್ಮ ಬಿಡ್ಸ್ಕೊಬಿಡಮ್ಮ ಅಂತಂದ್ರು ಸರ್. ಆಯಿತು ಬಿಡಪ್ಪ ಹೋಲಿ ಕೋರ್ಟ್ಗೆ ಹೋಗೋದು ಬೇಡ ಏನು ಬೇಡ ಸರ್, ಆಯಿತು ಸರ್ ಎಷ್ಟು ಅಷ್ಟೆಷ್ಟು ಕೊಡೋದು ನಡೆಯಪ್ಪ ಅಂತಂದ್ರು ಸರ್. ಏ ನೀನು ಒಬ್ಬನೇ ಬರ್ಬೇಕಪ್ಪ, ಯಾರು ಬರಬಾರ್ದು ಜೊತೆಲಿ ಅಂದ್ರು ಸರ್. ಅವ್ರ ಮಾಸ್ಟ್ರು ಇದಪ್ಪ ನೀನು ಒಳಗೆ ಹೋಗ್ಬಿಟ್ಟು ಕುಣಿಸ್ಕೊಬಿಡ್ತಾರೆ ಅವರು, ಯಾವ ಪಾಪ ಕುಣಿಸಾಗಪ್ಪ ನಿನಗೂ ಪಾಪ ರೈತ ನಿನ್ನ ಭಯ ನಿನಗೆ, ನಾನು ಬರ್ತೀನಿ ಅಂತ ಹೆಡ್ ಮಾಸ್ಟ್ರು ಬಂದರು ಸರ್. ನಮ್ಮೂರು ಹೆಡ್ ಮಾಸ್ಟ್ರು ಬಂದಾಗ ಸರ್ ಒಳಗಡೆ ಹೋದ್ಮ. ಒಳಗಡೆ ಹೋಗಿ ಸರ್ ಅವರು ಆ ಫೋನ್ಲೆಲ್ಲ ಮಾತಾಡ್ರು, ಯಾರೋ ಮಹೇಶ್ ಕುಮಾರ್ ಅಂದ್ಬಿಟ್ಟು ಪಾಪ ಮಾತಾಡಿದ್ರು. ಸರ್ ಹೆಂಗೆ ಹಿಂಗೆ ಬಂದಿದ್ದಾರೆ ಚೆಂಬೆಳಗೊಪ್ಪಲವರು, ಅವರು ಗ್ರಾಮದಲ್ಲೆಲ್ಲ ಫೋನ್ ಮಾಡ್ತಿದ್ದಾರೆ, ಗಾಡಿ ಸರ್ ಗಾಡಿ ಒಳ್ಳೆ ಹಿಂಸೆ ಬರ್ತಾರೆ ಸರ್ ನಂಗೆ ಅಂತಂದರು. ಏಯ್ ಗಾಡಿ ನಾನು ಬರ್ಕೊಂಡು ಕೊಡ್ಬೇಡಕಪ್ಪ, ನಂಗೆ ಬರ್ಕೊಂಡು ಕೊಡ್ಬೇಡ ಏಡೇ ಮಾತಾಡ್ಬಿಟ್ಟು ಕಟ್ ಮಾಡ್ಬಿಟ್ರು ಸರ್ ಫೋನ್ ಅವರು. ಅಲ್ಲಿ ನಾನೇ ಮಾಡಿದೆ, ಅಪ್ಪ ಆಯ್ತಣ್ಣ ಸರ್ ಬರ್ತೀನಿ ಸರ್ ಅಂತಂದೆ ನಾನು. ಆಯ್ತಪ್ಪ ನೀನು ಬರೋಗಪ್ಪ ಸೋಮವಾರ ದಿನ ನಾನು ಗಾಡಿ ಇಸ್ಕೊಡ್ತೀನಿ ಅಂತಂದು ಸರ್ ಅಲ್ಲಿ ಕಳಿಸು ಸರ್. ಆದರೆ ಐದು ಸಾವಿರ ರೂಪಾಯಿ ಕೊಟ್ಟು ಕೊಡಿದ್ರು ಸರ್, ಐದು ಸಾವಿರ ರೂಪಾಯಿ ಕೇಳಿದ್ರು ಸರ್ ಅವರು.
ಯಾರು ಕೇಳಿದವರು?
ಐದು ಸಾವಿರ ರೂಪಾಯಿ ನಮ್ಮೂರು ಗ್ರಾಮದವರು ಕೊಪ್ಪಡು ಸೀಕ್ರೆಟಾಗಿ ಕೊಟ್ಬಿಟ್ಟು ನಿಮ್ಮ ನೀನು ನಿಮ್ಮ ಪಾಡು ನೀನು ಗಾಡಿ ಅಲ್ಲೇ ಗಾಡಿ ಕೊಡ್ತಾರೆ ಹೋಗು ಅಂತಂದ್ರು ಸರ್. ಅದು ಅವ್ರ ಮುಖಾಂತರ ಹೋಗಿದೆ ಅಲ್ಲಿ ಸರ್. ಅಲ್ಲಿಗೆ ಸ್ಟಾಪ್ ಆಯ್ತು. ಏನು ನಮ್ಮ ಪಾಡು ನಾನು ಬಂದ್ಬಿಟ್ಟೆ. ಅವರು ಇನ್ನು ಸೋಮವಾರ ನಾಳೆ ರಜಾನಂತ, ನಾಳೆ ಇಲ್ಲ ಅವ್ರು ಒಬ್ಬ ಐದು ಇನ್ನೂ ಐದು ಜನ ರಜಾ ಹಾಕ್ಬಿಟ್ಟು ಹೊಟ್ಟೋಗಿದ್ದಾರೆ ಸರ್. ನಂಗೆ ಹೊಡೆದು ಸರ್ ಅವತ್ತು ಸರ್ ಹೊಡೆದ್ಬಿಟ್ಟು ಅವತ್ತೇ ಸರ್ ಹೊರ್ಟೋಗಿದ್ದಾರೆ ಸರ್ ಅವರು. ನಾನು ರಜಾ ನನ್ಗೆ ಹೊಡೆದ್ರಲ್ಲ ಸರ್ ಅವತ್ತು ಅವತ್ತು ಎಲ್ಲ ಡ್ಯೂಟಿ ಎಲ್ಲ ಕರೆಸಪ್ಪ, ನಾನು ಏನು ತಪ್ಪು ಮಾಡಿದ್ರು, ಏನು ರೈತ ನಾನು, ಹೂವು ಸರ್ ಹೂವು ಎಲ್ಲ ಹೋಯ್ತಲ್ಲ ಅಂತ ಹೇಳಿದ್ರು. ನಾನು ಮರದಿ ಕೊಟ್ಟಿಲ್ಲ ಸರ್. ಅಲ್ಲೂ ಏಟು ಹೊಡೆದೆ ಸರ್, ಅಲ್ಲೂ ಸ್ಟೇಷನ್ ಹೊರಡೋಣ. ಆಮೇಲೆ ಸರ್ ನಂಗೆ ನೀವು ಯಾವ್ಯಾವ ಕೇಸ್ ಬೇಕು ಎಲ್ಲ ಬರ್ದಿಡೋ ನಿನಗೆ ನನ್ನ ಮಗನಿಗೆ ಅಂತ ಬೋದ ಸರ್ ರವಿಕುಮಾರ್ ಅವರು. ಇವನ ಜೈಲ್ಗೆ ಹಾಕಮ್ಮ ಇವನ ಬೋಳಿ ಮಗನ ಹಿಂಗೆಲ್ಲ ಬೋದ ಸರ್. ಕೆಟ್ಟ ಕೆಟ್ಟ ಬೋಳ ಬೋದಿದ್ದಾನೆ, ಬೋರ್ಸು ಬೂರ್ಸರು ಹಾಕ್ಕೊಡ್ತೀನಿ ಮಗನೇ, ನೀನು ಯಾವ ರೈತ ಅಲ್ಲಿ ಬೋಳಿ ಮಗನೇ ಅಂತ ಬೋದ ಸರ್ ನನ್ನ. ನೀನು ಯಾವ ರೈತ ನೀನು ಬೋಳಿ ಮಗನೇ ನೀನು ಅಂತಂದ ಸರ್. ನಾನು ಇಪ್ಪತ್ನಾಲ್ಕು ಸಸ್ಪೆಂಡ್ ಮಾಡಿಸ್ತೀನಿ ಸರ್ ಅಂತ ನಾನು ಎದುರು ಒಳಗಡೆ ಹೇಳ್ದೆ ಸರ್, ಹರ್ಸಾಡ್ದೆ ಸರ್ ನಾನು ಬೇಜಾರಾಗಿ. ಊರ ಎಣ್ಣೆಳು ಕೂಲಿಯಾರು ಸರ್ ಕೊಟ್ಟವ್ರು ಇವತ್ತು ನಡಿ ಸರ್ ಎಣ್ಣೆಳು ಇವತ್ತು ಇವತ್ತು ನಿನ್ನೆ ಕರ್ಕೊಯ್ತು ಸರ್ ಎಣ್ಣೆಳೆ ಹತ್ರ. ಎಣ್ಣೆಳು ಹೆಚ್ಚು ಕೊಟ್ಟು ಎಂಟು ಸಾವಿರ ಕೊಡ್ಬೇಕು ಸರ್ ನಾನು. ಇನ್ನು ಮಂಡಿಯವರು ರೈಟ್ ಇಲ್ಲ ಅದು ಇಲ್ಲ ಇದಿಲ್ಲ ಅಂದ್ಬಿಟ್ಟು ಅವ್ರು ಬೇರೆ ನಂಗೆ ಅವ್ರು ಹೊಟ್ಟರಿಸ್ತಿದ್ದಾರೆ. ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಇರಪ್ಪ ಅಂತಾರೆ. ಅದ್ರೊಳಗೆ ಇದು ಬೇರೆ ನಂಗೆ ನಲ್ವತ್ತು ಸಾವಿರ ರೂಪಾಯಿ ಹೂವು ಸಾವಿರ ನಲ್ವತ್ತು ರೂಪಾಯಿ ಈಗ ಮೊದಲು ನಾನು ರೈಟ್ ಆಯ್ತು ನಲ್ವತ್ತು ರೂಪಾಯಿ ಕೆ ಜಿ. ಈ ಥರ ಮೋಸ ಮಾಡಿದ್ರು ಸರ್ ರೈತರಿಗೆ ಅವರು. ಈ ಥರ ದೌರ್ಜನ್ಯ ಮಾಡಿದ ಸರ್. ಸಿ ಎಷ್ಟು ಜನ ಸರ್ I ತಲೆ ತಲೆ ಮೇಲೆ ಹೊಡೆದ್ರು ಸರ್ ನನ್ನ. ಹೊಡಿಲಿ ನನಗೇನು ಬೇಜಾರಿಲ್ಲ, ಟೇಷನ್ ಕರ್ಕೊಬಂದು ನಾ ರಿಮಿಂಡ್ ಎತ್ಲಿ ತಪ್ಪರ್ ನನ್ನ ಜೈಲಿಗೆ ಕಳಿಸ್ತೀನಿ. ಈ ಥರ ಮಾಡೋ ಸರ್ ಅವರು. ಎಷ್ಟು ಮೋಸ ಮಾಡೋರು ಗೊತ್ತಾ ನನಗೆ. ಎಷ್ಟು ಇನ್ನೂ ನನಗೆ ಒಂದು ಸಹ ನಮ್ಮ ಜನ ಮಂದಿ ಎಲ್ಲ ಇದ್ರು ಸಹ ಊರು ಮುಖ ನೋಡಿಲ್ಲ ನಾನು, ಇನ್ನೂ ಮುಖ ತೋರ್ತಿಲ್ಲ ನಾನು ಯಾರಿಗೂ. ಈ ಬೀದಿ ಹೋಗಿ ತಿರ್ಗಾಡ್ತಾನೆ ಇಲ್ಲ ನಾನು, ಒಳಗೆ ಮಲಗಿದ್ದೀನಿ ಮನೆ ಒಳಗೆ. ನನಗೆ ನಾನು ಸೂಸೈಡ್ ಮಾಡ್ಕೊಂಬ ಲೆಕ್ಕಾಚಾರ ಕೊಟ್ಟೋಗಿದ್ದೀನಿ ಗೊತ್ತಾ, ಅವಮಾನ ಆಯ್ತಲ್ಲ ನಂಗೆ ಅಂತ.
ನನ್ನ ಹೆಂಡತಿ ಮಕ್ಳಿಗೆ ಇವ್ರು ಆಧಾರ ಸರ್ ಇವರು, ನಮ್ಮ ತಾಯಿ ತಂದೆಯವರು ಇವ್ರು ಆಧಾರ ಇವರು. ನಮ್ಮ ತಾಯಿಯವ್ರು ನೋಡ್ರಿ ನೋಡ್ರಿ ಗದ್ದೆ ಮಾಡಿದ್ರೆ ಪಾಪ ಗದ್ದು ನಡೀದಿಲ್ಲ ಅವ್ರು. ನಮ್ಮ ಅಪ್ಪ ನಮ್ಮ ತಂದೆ ದಮಸೂಲು ರವಿಕುಮಾರ್ ಸರ್ ಈ ಥರ ಹೊಡಿದ ಕಪ್ ಕಪ್ಪಲ್ಗೆ ಸರ್. ಇನ್ನೊಬ್ರು ಸರ್ ಮೈಸೂರು ಇನ್ಸ್ಪೆಕ್ಟ್ರು, ಅವನು ಇಬ್ರು ಸೇರ್ಕೊಂಡು ಹೊಡೆದ್ರು ಸರ್, ಡಬ್ಬಳ್ಕ ಮಾಡ್ಕೊಂಡು.
ಅವರು ಹೊರ ಹೊರಗಡೆಯವ್ರ ಅವರು
ಅವರು ಹೊರಗಡೆಯವ್ರು ಸರ್, ಮೈಸೂರವ್ರು ಹೊಡೆದ್ರು ಸರ್. ಅವ್ರು ಬಂದು ಅವರು ಡ್ರೆಸ್ಸಲ್ಲಿದ್ರು ಸರ್, ಇಬ್ಬರು ಬಂದು ಹೊಡೆದ್ರು ಸರ್.
ಅವರು ಡ್ರೆಸ್ಸಲ್ಲಿದ್ರಾ?
ಫೈಟ್ ಫೈಟ್ ಅಂತ ಪಕ್ಕದಲ್ಲಿದ್ರು ನೋಡಿ. ಅವ್ರ ಹೆಸರು ಪಾಪ ನಮ್ಗೆ ನಮ್ಗೆ ಓದಿಲ್ಲ ಸರ್ ಅಷ್ಟು. ನಾನು ನಾನು ತಿಳುವಳಿಕೆ ಇಲ್ಲ, ಏನಂದ್ರೆ ಒಂದು ಮೈಂಡಲ್ಲಿ ಹೋಯ್ತಾ ಇರೋದು ಅಷ್ಟೇ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ದೌರ್ಜನ್ಯ ದಬ್ಬಾಳಿಕೆಗಳು ನಿಲ್ಲಬೇಕು. ಪೊಲೀಸರು ಏನು ದೇವಮಾನವರಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಅವ್ರು ಏನೋ ಮಾಡಿಬಿಡ್ತಾರೆ, ನಮಗೇನೋ ಮಾಡಿಬಿಡ್ತಾರೆ ಅನ್ನೋಂಥ ಭಯ ಬೇಡ. ಪೊಲೀಸರಿಗೆ ಏನೋ ಅಂತ ಮಹಾನ್ ಅಧಿಕಾರನ ಕೊಟ್ಟಿಲ್ಲ. ಪೊಲೀಸರು ಜಡ್ಜ್ಗಳಲ್ಲ. ಜಡ್ಜ್ಗಳಾದರೂ ಕೂಡ ನ್ಯಾಯವನ್ನು ಕೊಡ್ಸೋಕ್ಕಾಗೋದಿಲ್ಲ. ಯಾಕೆ? ಅದಕ್ಕೆ ದೊಡ್ಡ ಉದಾಹರಣೆ ಧರ್ಮಸ್ಥಳದಲ್ಲಿ ಇದುವರೆಗೂ ನಡೆದಿರ್ತ ನಡೆದಿರ್ತಕ್ಕಂಥ ಕೊಲೆ ಪ್ರಕರಣಗಳು. ಮಹಾನ್ ವ್ಯಕ್ತಿ ಅಂತ ಮುಖವಾಡನ ಧರಿಸ್ಕೊಂಡು ಮಾಡಿರ್ತಕ್ಕಂಥ ಮಹಾನ್ ಪೀಡಕನ ಕುಟುಂಬ ಮಾಡಿರ್ತಕ್ಕಂಥ ದುರ್ಘಟನೆಗಳ ಬಗ್ಗೆ ಇದುವರೆಗೂ ನೂರ ನಲವತ್ತ್ನಾಲ್ಕು ಜನ ಸತ್ತಿದ್ದಾರೆ. ಅವರ ಎಲ್ಲ ಪ್ರಕರಣಗಳನ್ನ ಇದೇ ಪೊಲೀಸ್ ಇಲಾಖೆ ಅಸಹಜ ಪ್ರಕ ಸಾವು ಅಂತೇಳಿ ಪ್ರಕರಣ ದಾಖಲಿಸಿದೆ. ಅಂದರೆ ಇದು ಮಾಡಿರೋ ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥ ದುಷ್ಟಕೃತ್ಯ, ಅನಾಚಾರ, ಅಪಚಾರ, ಇದು ಹೊಲಸು ತಿಂದು ಮಾಡಿರುವಂಥ ಕೆಲಸ. ಸೊ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಪೊಲೀಸರೇನು ನಮ್ಮ ಯಜಮಾನರಲ್ಲ, ಅವರು ನಮ್ಮ ಸೇವಕರು ಅನ್ನೋದನ್ನು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಅವ್ರು ತಪ್ಪು ಮಾಡಿದ್ರೆ ಅವ್ರ ವಿರುದ್ಧ ದೂರು ಕೊಡುವಂಥ ಎಲ್ಲ ಅವಕಾಶಗಳಿದೆ. ಈಗ ಅದೇ ಕೆಲಸವನ್ನು ಮಹಾದೇವ್ ಅವರು ಮಾಡಿದ್ದಾರೆ. ಮಾನವ ಹಕ್ಕುಗಳ ಇಲಾಖೆಗೆ ಆಯೋಗಕ್ಕೆ ಒಂದು ದೂರನ್ನು ಕೊಟ್ಟಿದ್ದಾರೆ. ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ಒಂದು ದೂರನ್ನು ಸಲ್ಲಿಸಿದ್ದಾರೆ. ಈ ದೂರಿಗೆ ಸಂಬಂಧಪಟ್ಟಂತೆ ಮಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ತಗೊಳ್ತಾರೋ ಬಿಡ್ತಾರೋ, ತಗೊಳಕ್ಕಾಗೋದೇ ಇಲ್ಲ ಬಿಡಿ. ಯಾಕಂದರೆ ಅದಕ್ಕೆ ಕಾರಣ ಏನು ಅಂತ ನಾನು ಮತ್ತೆ ಮುಂದಿನ ಇದರಲ್ಲಿ ಹೇಳ್ತೀನಿ. ಯಾಕೆ ತಗೊಳಕ್ಕಾಗೋದಿಲ್ಲ ಅಂತ ಖಂಡಿತವಾಗಿ ನಿಮ್ಗೆ ಗೊತ್ತಾಗತ್ತೆ. ಇದುವರೆಗೂ ಅವರು ಕ್ರಮ ತಗೊಂಡಂಥ ಉದಾಹರಣೆಗಳಂತೂ ಇಲ್ಲವೇ ಇಲ್ಲ. ಆದರೆ ಮಾನವ ಹಕ್ಕುಗಳ ಆಯೋಗ ಈ ಸಂಬಂಧ ಖಂಡಿತವಾಗಿಯೂ ಕ್ರಮ ತಗೊಳುತ್ತೆ. ಜೊತೆಗೆ ಮಹಾದೇವ್ ಅವರು ಒಂದು ಸಿವಿಲ್ ಸೂಟ್ನ ಕೋರ್ಟ್ನಲ್ಲಿ ಕೂಡ ದಾಖಲಿಸಲಿಕ್ಕೆ ಸಿದ್ಧತೆ ಪಡಿಸ್ಕೊತಿದ್ದಾರೆ. ಸೊ ಮಹಾದೇವ್ ಅವ್ರಿಗೆ ಕೆಲವರು ಬೆದರಿಕೆ ಆಗಿ ಎದುರಿಸ್ತಿದ್ದಾರೆ, ನೀನು ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ, ಟಿ ವಿಗೆ ಹೋಗಿ ಸಂದರ್ಶನ ಕೊಡಬೇಡ, ನೀನು ಏನೇನೋ ಮಾಡಾಕ್ಬಿಡ್ತಾರೆ ಅಂತೇಳಿ. ಅಂಥ ಪುಕ್ಕಗಳಿಗೆಲ್ಲ ಮಹಾದೇವ್ ಅವರು ಹೆದರ್ಕೊಳ್ಳೋದಿಲ್ಲ ಅನ್ನೋ ಒಂದು ನಂಬಿಕೆ ನಮಗೂ ಇದೆ, ಅವ್ರಿಗೂ ಬಂದಿದೆ ಆಲ್ರೆಡಿ. ಮಾಧ್ಯಮದವರು ನಮ್ಮ ಮೋಸ ಮಾ ಮೋಸ ಮಾಡಲ್ಲ, ನಮ್ಮ ಜೊತೆಗೆ ಖಂಡಿತ ಇರ್ತಾರೆ ಅಂಥೇಳಿ. ಅದೊಂದು ನಾವು ಅವ್ರು ಖಂಡಿತ ಅವ್ರ ಜೊತೆಗೆ ಇರ್ತೀವಿ ಅನ್ನೋದು ವಿಶ್ವಾಸ ತುಂಬಲಿಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಮಹಾದೇವ್ ಅವರು ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆ ಬಂದ್ಬಿಟ್ಟು ಏನೂ ದಬಾಕೋಕ್ಕಾಗಲ್ಲ. ನೀವು ತಪ್ಪು ಮಾಡಿದರೆ ಕಾನೂನು ಕ್ರಮ ತಗೊಳ್ತಾರೆ. ನೀವೇನೂ ತಪ್ಪು ಮಾಡಿಲ್ಲ, ಸೊ ಇಲ್ಲಿ ಭಯ ಪಡುವಂಥದ್ದು ಏನಿಲ್ಲ. ನಿಮ್ಮ ಮೇಲೆ ಇಲ್ಲ ಸಲ್ಲದ ಅಪಪ್ರ ಆರೋಪಗಳನ್ನ ಹೊರಿಸಿ ಪ್ರಕರಣಗಳನ್ನ ದಾಖಲಿಸಿ ಇದು ಮಾಡಿದ್ರೆ ಏನೋ ಒಂದು ದೊಡ್ಡ ನಿಮ್ಮನ್ನು ಭ್ರಷ್ಟ ದುಷ್ಟ ಅನ್ನೋ ರೀತಿಯಲ್ಲಿ ಬಿಂಬಿಸೋಕ್ಕೆ ಹೋದರೆ ಆ ಪೊಲೀಸರವ್ರ ವಿರುದ್ಧನೂ ಕೂಡ ಅಂಥದ್ದೇ ರೀತಿಯಾದಂತಹ ಕ್ರಮಗಳನ್ನ ತಗೊಳ್ಳುವಂಥ ಅಧಿಕಾರ ಅವಕಾಶ ಇವತ್ತಿದೆ. ಸೊ ನಾನು ಮೊದಲೇ ಮೊನ್ನೆ ಮೊದಲ ಸಂಚಿಕೆಯಲ್ಲಿ ಅಂದರೆ ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಈ ರವಿಕುಮಾರ್ ಮಾಡಿರೋ ಘನಂದಾರಿ ಕೆಲಸ ಕೆಲಸ ಏನೋ ಒಂದಿದೆ ಅಂತೇಳಿ. ಅದನ್ನು ಇವತ್ತೇ ಮಾಡಬೇಕಿತ್ತು, ಕಾರಣಾಂತರದಿಂದ ಬೇರೆ ಬೇರೆ ನಮ್ಮ ಕಾರ್ಯಕ್ರಮಗಳು ಇದ್ದ ಕಾರಣದಿಂದಾಗಿ ಅದನ್ನು ಮಾಡಲಿಕ್ಕಾಗಲಿಲ್ಲ. ಇಲ್ಲಿ ರವಿಕುಮಾರ್ ವಿರುದ್ಧ ಪೊಲೀಸರು ಏನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕ್ರಮ ತಗೋತಾರ ಅಥವಾ ಏನು ಈ ಒಂದು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಮಹಾದೇವ್ ಅವರಿಗೆ ನ್ಯಾಯ ಕೊಡಿಸ್ತಾರಾ ಅಥವಾ ಅವ್ರ ವಿರುದ್ಧನೇ ಕ್ರಮ ತಗೊಳ್ಳೋಕ್ಕೆ ರವಿಕುಮಾರ್ ಅವರಿಗೆ ಅಧಿಕಾರ ಕೊಡ್ತಾರಾ, ಕಾದು ನೋಡೋಣ. ನಮಸ್ಕಾರ.